ನಾವು ಮಾತಾಡಬಾರ್ದು ಹತ್ರ ಕೆರೆನಲ್ಲಿ ಬಿದ್ದು ಹೀರೋಗಿದ್ದಾರೆ ಹೋಗಿದ್ದಾರೆ ಆದ್ದರಿಂದ ಅವ್ರಿಗೆ ನಾನು ಊರಲ್ಲಿ ಇರಲಿಲ್ಲ ಆಚೆ ಇದ್ದೆ ನಾನು ದೂರ ಇದ್ದೆ ನನಗೆ ವಿಚಾರ ಗೊತ್ತಾದ ಮೇಲೆ ರಾತ್ರಿ ಬ್ಯಾಂಗ್ಳೂರಿಗೆ ಒಂದೂವರೆಗೆ ರಾತ್ರಿ ಬಂದೆ ನಾನು ರಾತ್ರಿ ನಾನು ಬರೋಕ್ಕೆ ಮುಂಚೆನೇ ನಾನು ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವ್ರ ಹತ್ರ ಮಾತಾಡಿದ್ದೀನಿ ಆಮೇಲೆ ನಮ್ಮ ಡೆಪ್ಯಿ ಸಿ ಎಮ್ ಡಿ ಕೆ ಸಾಹೇಬ್ರ ಹತ್ರ ಮಾತಾಡಿದ್ದೀನಿ ಮುಖ್ಯವಾಗಿ ನಮ್ಮ ಸುರೇಶಣ್ಣವರು ನನ್ನ ಹತ್ರ ಮಾತಾಡಿದರು ನಾನು ಅವ್ರ ಹತ್ರ ಎರಡು ಮೂರು ಸಲ ಈ ವಿಚಾರದಲ್ಲಿ ಮಾತಾಡಿದೆ ಆಮೇಲೆ ನಮ್ಮ ನಜೀರಣ್ಣ ಅವ್ರದ್ದು ಮಾಹಿತಿಗೆ ಎಲ್ಲ ಕೊಟ್ಟಿದ್ದೀವಿ ಎಲ್ಲರಿಗೂ ಇದು ಪೂರ್ಣ ಪ್ರಮಾಣವಾದಂಥ ಎನ್ಕ್ವೈರಿ ಆಗಬೇಕು ಇಲ್ಲ ಅವರು ಇದಕ್ಕೆ ಸೆನ್ಸಸ್ಗೆ ಹಾಕಿರೋದರಿಂದ ಮನೆಯಲ್ಲಿ ಏಲೋ ಅಂಥ ವಿಚಾರದಲ್ಲಿ ಸೆನ್ಸಸ್ಗೆ ಹಾಕಿರೋದ್ರಿಂದ ಅವರು ಟ್ರೆಸ್ ಆಗಿ ಈ ಥರ ಮಾಡ್ಕೊಂಡಿದಾರಾ ಅನ್ನೋದು ಒಂದು ಕಡೆ ಮನೆಯವರಾದರೆ ಇನ್ನೊಂದು ಕಡೆ ಪೂರ್ಣ ಪ್ರಮಾಣವಾದಂಥ ಎನ್ಕ್ವೈರಿ ಆಗಬೇಕು ಅದು ಪೊಲೀಸ್ ಡಿಪಾರ್ಟ್ಮೆಂಟು ಆ ಎನ್ಕ್ವೈರಿ ಮಾಡುತ್ತೆ ಮಾಡಿದಾಗ ಪೂರ್ತಿ ಪ್ರಮಾಣದ ಇದು ಬಂದಾಗ ಒಂದು ವೇಳೆ ಯಾರಾದರೂ ತಪ್ಪಸ್ಥರಾಗಿ ಇವ್ರಿಗೇನಾದರೂ ಪ್ರೆಜರ್ ಮಾಡಿ ಏನಾದರೂ ಮಾಡಿದರೆ ಖಂಡಿತವಾಗ್ಲೂ ಅವರನ್ನು ಶಿಕ್ಷೆಗೆ ಒಳಪಡಿಸುವಂಥ ಕೆಲಸವನ್ನು ನಾವೆಲ್ಲರೂ ಸೇರಿ ನಾವು ಮಾಡೇ ಮಾಡ್ತೀವಿ ಬಿಡುವಂಥ ಪ್ರಶ್ನೆಯೇ ಇಲ್ಲ ಇಲ್ಲಾಂದರೆ ಪೊಲೀಸ್ ಎನ್ಕ್ವೈರಿ ಬರೋವರೆಗೂ ನಾವು ವೆಯ್ಟ್ ಮಾಡಿ ಏನಾಗಬೇಕು ಅಂತ ಆಮೇಲೆ ಇನ್ನೊಂದು ಅವ್ರ ಮನೆಯಲ್ಲಿ ಅವ್ರ ಮನೆಗೆ ನಮ್ಮ ಮುಖ್ಯಮಂತ್ರಿಗಳು ಡೆಪ್ಟಿ ಸಿ ಎಮು ನಜೀರ್ ಅಣ್ಣವರು ಅಣ್ಣ ಅವರು ಹೇಳಿರೋ ಪ್ರಕಾರವಾಗಿ ಅವ್ರ ಕೆಲಸ ಏನಿದೆ ಅವ್ರ ಮನೆಯಲ್ಲಿ ಅವ್ರು ಯಾರೋ ಕೊಲ್ರು ಕೊಡುವಂಥ ಕೆಲಸವನ್ನು ಮೊದಲೇ ಪ್ರಯಾರಿಟಿ ಮಾಡ್ತೀವಿ ಆಮೇಲೆ ಅವರಿಗೆ ಪರಿಹಾರ ಧನ ಇವತ್ತು ಸೆನ್ಸಸ್ ಲಕ್ಕೆ ಅವರು ತೀರ್ಕೊಂಡಿದ್ದಾರೆ ಆದ್ದರಿಂದ ಪರಿಹಾರಧನ ಏನು ಕೊಡಬೇಕು ಅವರಿಗೆ ಅನ್ನೋದನ್ನು ಸರ್ಕಾರ ತೀರ್ಮಾನ ಮಾಡುತ್ತೆ ಅದನ್ನು ಆದಷ್ಟು ಬೇಗ ಕೊಡಿಸುವಂಥ ಕೆಲಸ ಮಾಡ್ತೀವಿ ಏನೇ ಕೊಟ್ಟರು ನಾವು ಏನೇ ಮಾಡಿದ್ರೂ ಒಂದು ಪ್ರಾಣವನ್ನು ಕಳ್ಕೊಂಡಿದ್ದೀವಿ ಅದು ದುಃಖವಾದಂಥ ಒಂದು ವಿಚಾರ ಪ್ರಾಣವನ್ನು ಕಳ್ಕೊಂಡಿದ್ದೀವಿ ದುಃಖವಾದಂಥ ವಿಚಾರ ಅಂಥದು ಆಗಬಾರ್ದಾಗಿತ್ತು ಏನೇ ಇದ್ರೂ ಅವ್ರಿಗೂ ಕಷ್ಟ ಇದ್ದರೂ ಒಂದು ಟೀಚರ್ ಇದ್ದಾರೆ ಒಂದು ಹತ್ತು ಜನಕ್ಕೆ ಬುದ್ಧಿ ಹೇಳುವಂಥವ್ರು ಅವರು ಯಾರಿಗಾದ್ರೂ ಒಂದು ಗಮನಕ್ಕೆ ತರಬೇಕಾಗಿತ್ತು ನನಗೆ ಈ ಥರ ಪ್ರಜರ್ ಇದೆ ಈ ಥರ ಸಮಸ್ಯೆ ಇದೆ ಇಂಥದ್ದು ಇದೆ ಅಂತ ಹೇಳಿದಾಗ ಮಕ್ಕಳ ಹತ್ರನೋ ಯಜಮಾನ್ ಹತ್ರದ್ದು ಇಲ್ಲ ಈ ಏರಿಯಾದಲ್ಲಿ ಇರ್ತಕ್ಕಂಥ ಯಾರೋ ಹತ್ರನೋ ಇಲ್ಲ ನಮ್ಮ ಮಸೀದಿ ಮುತ್ತುವಳ್ಳಿ ಹತ್ರನೋ ಯಾರೋ ತಂದಿದ್ದರೆ ಅವರು ಅದಕ್ಕೇನಾದರೂ ಒಂದು ಪರಿಹಾರ ತುಂಬ ಜನ ನನ್ನ ಹತ್ರ ಕೇಳ್ಕೊಂಡು ಸೆನ್ಸಸ್ಗೆ ಹಾಕ್ತಾಗ ಏನಂತ ಕೇಳ್ಕೊಂಡ್ರು ಸರ್ ನನಗೆ ಹೆಲ್ತ್ ಸರಿ ಇಲ್ಲ ನನಗೆ ಆಪ್ರೇಷನ್ ಆಗಿದೆ ನನಗೆ ಏಜು ಫಿಫ್ಟಿ ಏಯ್ಟ್ ಆಗಿದೆ ನನಗೆ ಫಿಫ್ಟಿ ನೈನ್ ಏಜ್ ಆಗಿದೆ ಸರ್ ಈ ಟೈಮಲ್ಲಿ ನಾನು ನಡೆಯೋಕ್ಕಾಗೋದಿಲ್ಲ ಹೆಲ್ತ್ ನಾನು ಕರೆಕ್ಟಾಗಿಲ್ಲ ನನ್ನ ಸೆನ್ಸಸ್ ಬೇಡ ನಾನು ತೆಗೆದುಬಿಡಿ ಸರ್ ಅಂತೇಳಿ ತುಂಬ ಆ ಥರ ತೆಗೆಸ್ಕೊಟ್ಟೆ ಅಂದರೆ ಒರಿಜಿನಲ್ ಆಗಿ ಹೆಲ್ಪ್ ಮಾಡಿದ್ವಿ ಯಾಕಂದ್ರೆ ಹೆಲ್ತ್ ಇಶ್ಯೂ ಇತ್ತು ಆಪ್ರೇಷನ್ಸ್ ಆಗಿದೆ ಕೆಲವರಿಗೆ ಕಾಲುಗಳು ಇಂಥವ್ರನ್ನೆಲ್ಲ ನಾವು ಜೆಂಟ್ಸ್ಗೂ ತೆಗೆದಿದ್ದೀವಿ ಲೇಡೀಸ್ಗೂ ಬೇಡ ಅಂತ ಸೆನ್ಸ್ ಆ ರೀತಿಯಲ್ಲಿ ಇದ್ದಾಗ ಇವರು ಯಾರಾದರೂ ನಮ್ಮ ಮುಖಂಡರಿಗೆ ಹೇಳಿದ್ರು ಇಲ್ಲ ಈ ಕೌನ್ಸಿಲರ್ಗೂ ಯಾರಿಗಾದರೂ ಯಾರಿಗಾದ್ರು ಹೇಳಿದ್ರು ಆ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ ಒಟ್ಟಿನಲ್ಲಿ ಒರಿಜಿನಲ್ ಆಗಿ ಆಗಬಾರ್ದಾಗಿರುವಂಥ ಘಟನೆ ಒಂದು ಆಗಿದೆ ಅದು ನಮಗೂ ದುಃಖ ಆಗಿದೆ ಅವ್ರ ಫ್ಯಾಮ್ಲಿಗೂ ದುಃಖಾಗಿದೆ ಆ ಎಲ್ಲ ದೇವರು ಅವರಿಗೆ ದುಃಖವನ್ನು ಭರಿಸುವಂಥ ಶಕ್ತಿ ಅವ್ರಿಗೆ ಮನೆಯವ್ರಿಗೆ ಕೊಡಲಿ ಅವ್ರಿಗೆ ಯಾವುದೇ ರೀತಿಯಲ್ಲಿ ಅವ್ರ ಮನೆಗೆ ಸಹಾಯಕ್ಕಾಗಿ ನಾನಾಗ್ಬೋದು ನಮ್ಮ ಸರ್ಕಾರ ಆಗ್ಬೋದು ನಮ್ಮ ಸುರೇಶ್ ಅವರಾಗ್ಬೋದು ನಜೀರಾಣವರಾಗ್ಬೋದು ನಾವೆಲ್ಲರೂ ಅವ್ರಿಗೆ ಪರವಾಗಿರ್ತೀವಿ ಅವ್ರಿಗೆ ಅವ್ರಿಗೆ ಉದ್ಯೋಗ ಕೊಡಿಸುವಂಥ ಕೆಲಸವನ್ನು ನಾವು ಮಾಡ್ತೀವಿ ಅವ್ರ ಫ್ಯಾಮಿಲಿಗೆ ಆ ಏನು ಇವತ್ತು ತಿರು ಹೋಗಿದ್ದಾರೆ ಮೇಡಮ್ ಅವರು ಮೇಡಮ್ ಅವ್ರ ಕೆಲಸವನ್ನು ಅವ್ರ ಮನೆಗೆ ಸಿಗುವಂಥ ಕೆಲಸವನ್ನು ಮಾಡ್ತೀವಿ ಅವ್ರಿಗೆ ಪರಿಹಾರಧನವನ್ನು ಸಿಗುವಂಥ ಕೆಲಸವನ್ನು ಖಂಡಿತವಾಗೂ ನಾವು ಮಾಡೇ ಮಾಡ್ತೀವಿ ಇನ್ನೊಂದು ಮುಖ್ಯವಾಗಿ ಪೊಲೀಸು ಎನ್ಕ್ವೈರಿ ನಡೀತಾ ಇದೆ ಇವರಿಗೆ ಎನ್ಕ್ವೈರಿ ಅಂದರೆ ಪೊಲೀಸರು ಏನಾಗಿದೆ ಹೆಂಗಾಗಿದೆ ಅಂತ ನಮ್ಮ ಹತ್ರನೂ ಕೆಲವೊಂದು ಮಾಹಿತಿಗಳು ಸಿಕ್ಕಿದಾವೆ ಪೊಲೀಸ್ ಡಿಪಾರ್ಟ್ಮೆಂಟು ಎನ್ಕ್ವೈರಿ ಮಾಡಿ ಪೂರ್ಣ ಪ್ರಮಾಣವಾದಂಥ ಎನ್ಕ್ವೈರಿ ಮಾಡಿ ಅವ್ರು ಆಚೆ ತಂದಾಗ ಆ ಮಾಹಿತಿಗಳನ್ನ ನಮ್ಗೆ ಕೊಡ್ತಾರೆ ಆವಾಗ ವಿವರವಾದಂಥ ಮಾಹಿತಿಯನ್ನು ನಿಮ್ಗೆ ಕೊಡ್ತೀವಿ ರಾಜ್ಯದ ಐ ಲವ್